ದೇವಿಯ ಅವತಾರಗಳಲ್ಲಿ ಒಂಬತ್ತನೆಯ ಹಾಗೂ ಕೊನೆಯ ಅವತಾರ ಇವತ್ತು ಸಿದ್ಧಿದಾತ್ರಿಯ ಪೂಜೆ, ಹಾಗೆ ಮಹಾನವಮಿನೂ ಕೂಡ ಹೌದು. ಸಿದ್ಧಿ ಅಂತಂದ್ರೆ ಇಲ್ಲಿ ಪರಿಪೂರ್ಣತೆ, ದಾತ್ರಿ ಅಂದ್ರೆ ಕೊಡುವಂತವಳು ಎಂಬ ಅರ್ಥವನ್ನ ಕೊಡ್ತದೆ. ಅಂದ್ರೆ ನಮ್ಗೆ ಪರಿಪೂರ್ಣತೆಯನ್ನ ತಂದು ಕೊಡುವಂತವಳು. ಈ ಸಿದ್ಧಿದಾತ್ರಿ ದೇವಿಯು ಸುರ ಹಾಗೂ ಅಸುರರಿಂದ ಎಂದು ಎಲ್ಲರಿಂದಲೂ ಪೂಜಿಸಲ್ಪಡುವಂತಹ ಏಕೈಕ ದೇವತೆಯಾಗಿದ್ದಾಳಂತೆ. ಸಿದ್ಧಿದಾತ್ರಿ ದೇವಿಯನ್ನ ಸಾಕ್ಷಾತ್ ಪರಶಿವನು ತನ್ನ ಸಿದ್ಧಿಗಳನ್ನ ಪಡ್ಕೊಳ್ಳೋದಕ್ಕಾಗಿ ಅವಳನ್ನ ಆರಾಧಿಸಿದ್ನಂತೆ. ಹಾಗಾಗಿ ಅವನು ಆಗ ಅರ್ಧನಾರೀಶ್ವರನೂ ಆದ. ಹಾಗೆ ಹದಿನೆಂಟು ಸಿದ್ಧಿಗಳನ್ನ ಪರಮೇಶ್ವರ ಸಿದ್ಧಿದಾತ್ರಿ ದೇವಿಯಿಂದ ಪಡ್ಕೊಂಡಿದ್ದಾನೆ ಅಂತ ಹೇಳಲಾಗ್ತದೆ. ಇವತ್ತು ಅತ್ಯಂತ ವಿಶೇಷವಾದಂತಹ ದಿನ ಮಹಾನವಮಿಯಾಗಿರೋದ್ರಿಂದ ಇವತ್ತು ಸಿದ್ಧಿದಾತ್ರಿಯ ಪೂಜೆಯೊಟ್ಟಿಗೆ ಸರಸ್ವತಿ ಪೂಜೆಯನ್ನ, ಶಾರದಾ ಪೂಜೆಯನ್ನ, ಆ ಲಕ್ಷ್ಮೀ ಪೂಜೆಯನ್ನ ಸಹ ಮಾಡಲಾಗ್ತದೆ. ಪ್ರತಿ ಮನೆಯಲ್ಲೂ ಸರಸ್ವತಿಯನ್ನ ಪೂಜೆಯನ್ನ ಮಾಡುವುದರ ಜೊತೆಗೆ ಆ ಆಯುಧಗಳ ಪೂಜೆಗಳನ್ನ ಮಾಡ್ತಾರೆ. ಹಾಗೆ ಅಂಗಡಿಗಳಿದ್ರೆ ತಮ್ಮ ತಮ್ಮ ಉದ್ಯೋಗಗಳಲ್ಲಿ ಯಾವ ಯಂತ್ರಗಳನ್ನ ಉಪಯೋಗಿಸ್ತಾರೋ ಅಂತಹ ಯಂತ್ರಗಳ ಪೂಜೆಯನ್ನ ಮಾಡಲಾಗುತ್ತದೆ. ಲಕ್ಷ್ಮಿಯನ್ನ ಪೂಜೆ ಮಾಡುವುದರಿಂದ ನಾವು ನಮ್ಮ ಸಂಪತ್ತನ್ನ ಹೆಚ್ಚಿಸ್ಕೊಳ್ಳಿಕ್ಕೆ, ಶಾರದೆಯನ್ನ ಪೂಜೆ ಮಾಡೋದ್ರಿಂದ ವಿದ್ಯಾ ಜ್ಞಾನವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ, ಈ ದೇವಿಯನ್ನ ಭಕ್ತಿಯಿಂದ ನಾವು ಪೂಜಿಸಿದಲ್ಲಿ ಜ್ಞಾನ, ವಿದ್ಯೆ, ಸಂಪತ್ತು, ಸಕಲ ಸಿದ್ಧಿಗಳನ್ನ ನಾವು ಪಡ್ಕೊಳ್ಬಹುದಾಗಿದೆ. ಹಾಗಾಗಿ ನಾವು ಭಕ್ತಿಯಿಂದ ಈ ತಾಯಿಯನ್ನ ಪ್ರಾರ್ಥಿಸೋಣ ಅಂತ ಹೇಳ್ತಾ, ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to Nalapaka. ಇವತ್ತು ನಾವು ದೇವಿಗೆ ಇಷ್ಟವಾದಂತಹ ಎಳ್ಳಿನಿಂದ ಮಾಡಿದಂತಹ ಮಾಡುವಂತಹ ಒಂದು ಸಿಹಿಯನ್ನ ಮಾಡ್ತಾ ಇದ್ದೇನೆ. ಅದು ಎಳ್ ಚಿಗಳಿ ಅಂತ ಅದರ ಹೆಸರು. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ.
ಈ ಎಳ್ಳು ಚಿಗಳಿ ಮಾಡೋದಕ್ಕೆ ಬಿಳಿ ಎಳ್ಳನ್ನು ತಗೊಂಡಿದ್ದೇನೆ, ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಹಾಗೆ ಇದನ್ನು ಹುರ್ಕೊಳ್ಬೇಕು. ತೊಳೆದಿಟ್ಕೊಂಡಿರೋ ಎಳ್ಳನ್ನು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ತೇನೆ. ನೀವು ಎಳ್ಳನ್ನು ಮೊದಲೇ ತೊಳೆದಿಟ್ಕೊಂಡ್ರೆ ನೀರಿನ ಪಸೆ ಎಲ್ಲ ಆರಿರುತ್ತೆ, ಬೇಗ ಹುರಿ ಹುರ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇದು ಹುರಿತಾ ಇದೆ, ಈಗ ಉಬ್ಬಿಕೊಂಡಿದೆ, ಮತ್ತೆ ಚಟ ಚಟ ಅಂತ ಸೌಂಡ್ ಬರ್ತಾ ಇದೆ. ಇದು ಸ್ವಲ್ಪ ಬ್ರೌನ್ ಬಂದ್ರೆ ಸಾಕು. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದ್ರೆ ಸಾಕು. ನೀವು ಒಂದು ಎಳ್ಳನ್ನ ತೆಗ್ ಕೈಯಲ್ಲಿ ಹಿಡ್ಕೊಂಡು ಹೀಗೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ, ಅದು ಪೌಡರ್ ತರ ಆದ್ರೆ ಆಯ್ತು ಅಂತ ಅರ್ಥ.
ನೋಡಿ, ಇದಾಗಿದೆ. ಈಗ ಇದನ್ನ ಒಂದು ತಟ್ಟೆಗೆ ಎತ್ತಿಟ್ಕೊಳ್ತೇನೆ. ಈಗ ಇದೇ ಬಾಣಲಿಯಲ್ಲಿ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿಯನ್ನ ಹಾಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ಬೆಲ್ಲವನ್ನ ಹಾಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಗಟ್ಟಿ ಬೆಲ್ಲವನ್ನ ತಗೊಂಡಿದ್ದೇನೆ, ನೀವು ಜೋನಿ ಬೆಲ್ಲ ಬೇಕಿದ್ರು ತಗೊಳ್ಬಹುದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಲ್ಲ ಕರಗಲಿಕ್ಕೆ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೇನೆ. ಈಗ ಈ ಬೆಲ್ಲ ಎಲ್ಲ ಕರಗಿ ಪಾಕ ಬರ್ಬೇಕು, ಅಲ್ಲಿ ತನಕ ಇದನ್ನ ಕಾಯಿಸ್ಕೊಳ್ಬೇಕು. ನೋಡಿ, ಇದೀಗ ಪಾಕ ಬಂದಿದೆ, ಗಟ್ಟಿ ಆಗ್ತಾ ಇದೆ ಕಾಯಿ ಮತ್ತೆ ಬೆಲ್ಲ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಎಳ್ಳು ಚಿಗಳಿ ಹುಡಿ ಹುಡಿ ಆಗ್ಬೇಕು ಅಂತಾದ್ರೆ ನೀವು ಕಾಯಿ ಮತ್ತೆ ಬೆಲ್ಲವನ್ನ ಹಾಕಿದ ಪಾಕವನ್ನ ಸ್ವಲ್ಪ ಏರ್ಸ್ಕೊಳ್ಬೇಕು, ಅಂದ್ರೆ ಗಟ್ಟಿ ಮಾಡ್ಕೊಳ್ಬೇಕು ಜಾಸ್ತಿ. ಇಲ್ಲ ಮುದ್ದೆ ಮುದ್ದೆ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ ಸ್ವಲ್ಪ ನೀರಿನ ಅಂಶ ಇರುವಾಗ್ಲೇ ಅದಕ್ಕೆ ಎಳ್ಳನ್ನ ಸೇರಿಸ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ಈಗ ಸ್ಟವ್ ಅನ್ನ ಆರಿಸ್ತಾ ಇದ್ದೇನೆ. ಇದು ಪೂರ್ತಿ ಆರಿದ್ಮೇಲೆ ಇನ್ನೂ ಹುಡಿ ಹುಡಿ ಆಗತ್ತೆ, ಪಂಚಕಜ್ಜಾಯದ ತರ.
ನೋಡಿ, ದೇವಿಗೆ ಇಷ್ಟವಾಗಿರುವಂತಹ ಎಳ್ಳಿನಿಂದ ಮಾಡಿರುವಂತಹ ಎಳ್ಳು ಚಿಗಳಿ ರೆಡಿ ಆಗಿದೆ. ನನ್ನ ಈ ರೆಸಿಪಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.